ಇನ್ನು ರೆಬೆಲ್ ನಾಯಕ ಯತ್ನಾಳ್ಗೆ ಬಿಎಸ್ವೈ ಚೆಕ್ಮೇಟ್. ರಾಜಾ ಹುಲಿ ರಾಜಕೀಯ, ಒಂದೇ ಕಲ್ಲಿಗೆ ಎರಡು ಹಕ್ಕಿ. yatnal ಸ್ಪರ್ಧೆ ಫಿಕ್ಸ್. ಯಾವ ಕ್ಷೇತ್ರದಿಂದ ಕಣಕ್ಕೆ? ಲೋಕ ಅಖಾಡಕ್ಕೆ yatnal. ಲೋಕಸಭೆ ಚುನಾವಣೆಗೆ yatnal ನಿಲ್ಲೋದು ಬಹುತೇಕ ಫಿಕ್ಸ್ ಆಗಿದೆಯಾ ಅಂತ ಈಗ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ರೆಬೆಲ್ ನಾಯಕ ಬಸವನಗೌಡ ಯತ್ನಾಳ್ಗೆ ಸಂಕಷ್ಟ ಎದುರಾಗಿರುವಂತದ್ದು, ಲೋಕಸಭೆ ಸ್ಪರ್ಧೆ ಮಾಡೋದು ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. yatnal ವಿರುದ್ಧ ದಾಳವನ್ನ ಉರುಳಿಸಿದ್ದಾರಾ ಬಿಎಸ್ವೈ ಅಂತ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಇನ್ನು yatnal ಸ್ಪರ್ಧೆ ಬಗ್ಗೆ ರಾಜ್ಯದ ನಾಯಕರು ಶಿಫಾರಸನ್ನ ಮಾಡಿದ್ದಾರೆ. ಹೈಕಮಾಂಡ್ನಿಂದ ಶಾಸಕ yatnal ಮೇಲೆ ಒತ್ತಡವನ್ನ ಕೂಡ ಹಾಕಲಾಗಿದೆ ಅಂತ ಹೇಳಿ ಮಾಹಿತಿಗಳಿರುವಂತದ್ದು. ಇನ್ನ ಲೋಕಸಭೆಗೆ ಸ್ಪರ್ಧೆ ಮಾಡುವಂತೆ ಯತ್ನಾಳ್ಗೆ ಒತ್ತಡವನ್ನ ಹಾಕಿರುವಂತದ್ದು ಒಂದು ರಾಜ್ಯ ನಾಯಕರು ಶಿಫಾರಸ್ ಮಾಡಿದ್ದಾರೆ, ಕೇಂದ್ರ ನಾಯಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಬಾಗಲಕೋಟೆ, ವಿಜಯಪುರ ಅಥವಾ ಬೆಳಗಾವಿ ಯಾವ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಈಗ ಪ್ರಶ್ನೆ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಜಾಯ್ನ್ ಆಗ್ತಾ ಇದೆ ಫೋನದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಕೃಷ್ಣ ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಕೇಳೋಣ. ಕೃಷ್ಣ, ಈಗ ವಿಜಯಪುರ, ಬೆಳಗಾವಿ ಅಥವಾ ಬಾಗಲಕೋಟೆ ಎಲ್ಲಿಂದ ಸ್ಪರ್ಧೆಯನ್ನ ಮಾಡ್ತಾರೆ? ಆ ಸ್ಪರ್ಧೆಗೆ ಅವರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರ?
ಇನ್ನೂ ಕೂಡ ಇದ್ರ ಬಗ್ಗೆ ಸ್ಪಷ್ಟವಾದಂತ ನಿಲುವು ಪ್ರಕಟ ಆಗಿಲ್ಲ, ಆದ್ರೆ ಚರ್ಚೆ ಆಗ್ತಾ ಇದೆ. ಮತ್ತೆ basangouda patil yatnal ಅವರು ಆ ಭಾಗದಲ್ಲಿ ಅತ್ಯಂತ ಪ್ರಬಲ ನಾಯಕರಾಗಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಅವ್ರು ಸ್ಪರ್ಧೆ ಮಾಡ್ತು ಅಂದ್ರೆ ಸಹಜವಾಗಿನೇ ಆ ಭಾಗದಲ್ಲಿ ಬಿಜೆಪಿಗೆ ಲಾಭ ಆಗುತ್ತೆ ಅನ್ನೋದು ಕೂಡ ಲೆಕ್ಕಾಚಾರ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ಲೆಕ್ಕಾಚಾರ ಮುಖ್ಯವಾಗಿ ಗಮನಿಸೋದಾದ್ರೆ, yediyurappaನವರು ವಿರುದ್ಧವಾಗಿ ಏನು basangouda patil yatnal ಅವರು ಇದುವರೆಗೂ ಮಾತಾಡ್ತಾ ಇದ್ದಾರೆ, ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದ್ದಾರೆ, ಮತ್ತೆ ಅವ್ರ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ ದೊಡ್ಡ ಮಟ್ಟದಲ್ಲಿ. ಇವ್ರನ್ನ ಏನಾದ್ರೂ ಮಾಡಿ ಲೋಕಸಭೆ ಕಳಿಸ್ಬಿಟ್ರೆ ಈ ರೀತಿಯಾದಂತಹ ಬೆಳವಣಿಗೆಗಳು ಬರಲ್ಲ ಅನ್ನೋ ಒಂದು ಕಾಟ ತಪ್ಪುತ್ತೆ ಅನ್ನುವಂಥದ್ದು ಕೂಡ yediyurappaನವರ ಲೆಕ್ಕಾಚಾರ ಆಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಿನ್ನೆ ನಡೆದಂತ ಸಭೆಯಲ್ಲೂ ಕೂಡ basangouda patil yatnal ಅವರ ಹೆಸರನ್ನು ಕೂಡ ಅಲ್ಲಿ ಪ್ರಸ್ತಾಪವನ್ನು ಇಟ್ಟಿದ್ದಾರೆ, ಶಿಫಾರಸನ್ನು ಕೂಡ ಮಾಡಲಾಗಿರುವಂತದ್ದು. ಅಂದ್ರೆ ಬಾಗಲಕೋಟೆ ಅಥವಾ ಬೆಳಗಾವಿ ಭಾಗದಲ್ಲಿ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಕೂಡ ಆಗಿರುವಂತದ್ದು. ಮತ್ತೆ ಹೈಕಮಾಂಡ್ ನಾಯಕರು ಕೂಡ ಎಲ್ಲದ್ರ ಬಗ್ಗೆ basangouda patil yatnal ಅವರ ಸರ್ವೆ ರಿಪೋರ್ಟ್ ಅನ್ನ ನೋಡಿ, basangouda patil yatnal ಅವರ ವ್ಯಕ್ತಿತ್ವ ನೋಡಿ, ಎಲ್ಲನೂ ಆಧಾರದ ಮೇಲೆ ಅವ್ರು ನಿಂತ್ಕೊಂಡ್ರೆ ಅತ್ಯಂತ ಗೆಲುವು ಸುಲಭ ಅನ್ನೋ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಹೈಕಮಾಂಡ್ ನಾಯಕರು ಕೂಡ ಮನಸ್ಸನ್ನ ಮಾಡಿದ್ದಾರೆ. basangouda patil yatnal ಅವರನ್ನ ಅಂತಿಮವಾಗಿ ಬಾಗಲಕೋಟೆ ವಿಧಾನಸಭಾ ಬಾಗಲ್ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿಸುವಂತ ನಿಟ್ಟಿನಲ್ಲಿ ಕೂಡ ಮನಸ್ಸನ್ನ ಮಾಡಿರುವಂತದ್ದು. ಆದ್ರೆ basangouda patil yatnal ಅವರು ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ ಯಾವುದೇ ರೀತಿಯ ನಿರ್ಧಾರವನ್ನು ಕೂಡ ತಿಳಿಸಿಲ್ಲ. ಈಗಾಗಲೇ ಹೈಕಮಾಂಡ್ ನಾಯಕರಿಗೂ ಕೂಡ ತಿಳಿಸಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ರಾಷ್ಟ್ರ ರಾಜಕಾರಣಕ್ಕೆ ಬರೋದಿಲ್ಲ, ನಾನು ರಾಜ್ಯ ರಾಜಕಾರಣದಲ್ಲಿ ಇರ್ತೇನೆ, ರಾಜ್ಯ ರಾಜಕಾರಣದಲ್ಲಿ ಇದ್ದು ನಾನು ಕೆಲಸವನ್ನ ಮಾಡ್ತೇನೆ, ಹೀಗಾಗಿ ಆರಾಮಾಗಿದ್ದೇನೆ ನಾನು ಅನ್ನೊಂದು ಮಾತನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ ಸಾಕಷ್ಟು ಕುತೂಹಲಕ್ಕೆ ಈಗ ಎಡೆ ಮಾಡಿಕೊಟ್ಟಿರುವಂತದ್ದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಖಾಡ.
ಓಕೆ,
ಈಗಾಗಲೇ yediyurappaನವರು ಕೂಡ ಶಿಫಾರಸನ್ನು ಮಾಡಿದ್ದಾರೆ. ಅಂತಿಮವಾಗಿ ಪ್ರಧಾನಿ ನರೇಂದ್ರ ಮೋದಿ ಅಥವಾ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಏನಾದ್ರು ಯತ್ನಾಳ್ಗೆ ಖುದ್ದು ಸೂಚನೆ ಕೊಟ್ರೆ ಅಂತಿಮವಾಗಿ ಅವರು ಬಾಗಲಕೋಟೆಯಿಂದಲೇ ಸ್ಪರ್ಧೆ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ರಾಘವೇಂದ್ರ.
ಧನ್ಯವಾದಗಳು ಕೃಷ್ಣ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.